ಹಾಯ್, ನಮಸ್ತೆ ಎಲ್ರಿಗೂ. ಇದು ಅಮೃತಧಾರೆ ಸೀರಿಯಲ್ ಪ್ರಮೋ. ಇವತ್ತಿನ ಎಪಿಸೋಡಲ್ಲಿ ಏನಾಗುತ್ತೆ ನೋಡುವ. ಇಲ್ಲಿ ಭೂಮಿಕಾ ರೂಮಲ್ಲಿ ಕೂತ್ ರೂಮಲ್ಲಿ ಇರುವಾಗ ಗೌತಮ್ನ ಅಮ್ಮ ಬಂದು ಸುಧಾ ಮತ್ತು ಅವಳ ಗಂಡಂದು ಫೋಟೋ ತೋರಿಸಿ ಆ ಫೋಟೋಕ್ಕೆ ಇನ್ ನೋ ಅಂತ ಮಾರ್ಕ್ ಹಾಕ್ತಾಳೆ. ಏನಂತ ಅರ್ಥ ಆಗಲ್ಲ, ಸರಿಯಾಗಿ ಹೇಳಿ ಅತ್ತೆ ಅಂತ ಹೇಳ್ತಾಳೆ ಭೂಮಿಕಾ. ಅದಕ್ಕೆ ಕೇಳ್ತಾಳೆ, ಏನು ಅತ್ತೆ, ಏನು ಅರ್ಥ ಆಗ್ತಿಲ್ಲ, ಸುಧಾ ಮತ್ತು ಇವರ ಫೋಟೋ ಇದೆಯಲ್ಲ ಅಂತ, ಯಾಕೆ ಅವರಿಬ್ಬರು ಒಂದಾಗಬಾರ್ದಲ್ಲ ಅಂತ ಕೇಳ್ತಾಳೆ. ಅದಕ್ಕೆ ಹಾಂ ಅಂತ ಹೇಳ್ತಾರೆ ಅವರು. ಅತ್ತೆ ನೀವು ಏನು ಹೇಳ್ತಿದ್ದೀರಾ, ನನಗೆ ಅರ್ಥ ಆಗ್ತಿಲ್ಲ ಅಂತ ಅವನು ಅವಳು ಹೇಳ್ತಾಳೆ ಭೂಮಿಕಾ. ಅವಾಗ ಅವರ ಕೈ ಹಿಡ್ಕೊಂಡು ಎಳೆದುಕೊಂಡು ಹೋಗ್ತಾರೆ. ಇಲ್ಲಿ ಸುಧಾ ಮತ್ತು ಅವರ ಇವಾಗಿನ ಹೊಸ ಪಿ ಒ ಇದ್ದಾನಲ್ಲ ಅವನು ಒಟ್ಟಿಗೆ ಮಾತಾಡ್ತಾ ಇರ್ತಾರೆ. ಸುಧಾ ಅವರೇ, ನೀವು ಏನು ಹೇಳ್ತಿದ್ದೀರಾ ಅಂತ ನನಗೆ ಅರ್ಥ ಆಗ್ತಿಲ್ಲ, ಆವಾಗದಿಂದ ನಾನು ಮಾತಾಡ್ತಾ ಇದ್ದೀನಿ ಅಂತ ಹೇಳ್ತಾನೆ ಅವನು. ನಾನು ಕೊನೆಯದಾಗಿ ನಾನು ನಿಮಗೆ ಮತ್ತು ಲಚ್ಚಿಗೆ ಆಸರೆ ಆಗ್ತೀನಿ ಅಂತ ಹೇಳಿದ್ದು, ಅದು ನನಗಿದ್ದದ್ದು ಒಂದೇ, ನೀವಿಬ್ಬರು ಚೆನ್ನಾಗಿರಬೇಕು ಅಂತ ಹೇಳ್ತಾನೆ ಅವನು. ಇದನ್ನು ಕೇಳಿದ ಭೂಮಿಕಾ ಏನು ಮಾಡ್ತಾಳೆ, ಸುಧಾ ಮತ್ತು ಅವನಿಗೆ ಒಟ್ಟಿಗೆ ಮಾಡ್ತಾರಾ, ಇಲ್ಲ ಸುಧಾನ ಗಂಡನ ಜೊತೆ ಕಳಿಸ್ತಾಳ, ಏನು ಮಾಡ್ತಾಳೆ ನೋಡಬೇಕು. ಯಾಕೆಂದರೆ ಸುಧಾನ ಗಂಡ ಚೆನ್ನ ಸರಿ ಇಲ್ಲ, ಅವನಿಂದಾಗಿ ಏನೋ ತೊಂದರೆ ಆಗಿ ಅವಳು ಬಿಟ್ಟು ಬಂದಿರ್ತಾಳೆ. ಸೊ ಅವಳಿಗೆ ಹೊಸ ಜೀವನ ಕಟ್ಕೊಳ್ಳಿಕ್ಕೆ ಸಪೋರ್ಟ್ ಮಾಡ್ತಾಳೆ ಏನಂತ ನೋಡುವ.